Hi friends, welcome back to my channel Vriddhi Makeup Studio. ಇವತ್ತಿನ ರೆಸಿಪಿ ಏನು ಅಂತಂದರೆ ಮೆಂತೆ ಬಾತ್. ಆ್ಯಕ್ಚುಲಿ ಇವತ್ತು ಏನು ಟಿಫನ್ ಮಾಡೋದು ಅಂತ ಗೊತ್ತಿಲ್ಲದೆ ನಿನ್ನೆ ಸ್ವಲ್ಪ ಮೆಂತೆ ಸೊಪ್ಪು ಉಳ್ಕೊಂಡಿತ್ತು. ಸೊ ಮೆಂತೆ ಬಾತ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಈ ಮಸಾಲೆಗೆ ಒಂದು ಈರುಳ್ಳಿ, ಮೀಡಿಯಂ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೇನು ನಾನು ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ಸಮೇತನೇ ಹಾಕೊಂಡಿದ್ದೀನಿ. ಹಾಗೆ ಒಂದು 2 ಇಂಚಷ್ಟು ಶುಂಠಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹಸಿ ಕೊಬ್ಬರಿ ಅಂದ್ರೆ ಹಸಿ ತೆಂಗಿನಕಾಯಿ, ಮತ್ತೆ ಇದ್ರ ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು, ಹಾಗೆ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಇಷ್ಟನ್ನು ಹಾಕೊಂಡು ಫೈನ್ ಆಗಿ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಸೊ ಇದೇ ನಮಗೆ ಮಸಾಲೆ ನಮ್ಮ ಸ್ಪೆಷಲ್ ಮೆಂತ್ಯ ಬಾತ್ಗೆ. ನೋಡಿ, ಮಸಾಲೆ ರೆಡಿ ಆಯ್ತು. ಈಗ ನಾನು ಆಕ್ಚುಲಿ ಇದನ್ನ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಪಾತ್ರೆನಲ್ಲಿ ಮಾಡ್ಕೊಳ್ಳೋಕೆ ಟೈಮ್ ಆಗಲ್ಲ, ಸೊ ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು 4ರಿಂದ 5 ಸ್ಪೂನಷ್ಟು ಆಯಿಲ್ ಹಾಕೊತಾ ಇದ್ದೀನಿ. ಏಕೆಂದ್ರೆ ಈ ಪಲಾವ್ ಆ ಥರ ಎಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕು. ಸೊ ಯೂಶುವಲಿ ನಾನು ಆಯಿಲ್ ಕಡಿಮೆನೇ ಯೂಸ್ ಮಾಡೋದು, ಬಟ್ ಇದಕ್ಕೆ ಸ್ವಲ್ಪ ಈ ರೆಸಿಪಿಗೆ ಆಯಿಲ್ ಇರಲಿ ಅಂತ ಹಾಕೊತಾ ಇದ್ದೀನಿ. ಸೊ ಚೆನ್ನಾಗಿ ಆಯಿಲ್ ಕಾದ್ಮೇಲೆ ನಾವಿಲ್ಲಿ ಮಸಾಲಾ ಐಟಮ್ಸ್, ಏನೇನಪ್ಪ ಮಸಾಲಾ ಐಟಮ್ಸ್ ಅಂತಂದ್ರೆ ಚಕ್ಕೆ, ಲವಂಗ, ಸ್ವಲ್ಪ ಬಿರಿಯಾನಿ ಎಲೆ, ಸೋಂಪು, ಅನಾನಸ್ ಹೂವು, ಇದೆಲ್ಲಾನು ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೈಟಾಗಿ ಫ್ರೈ ಆದ್ರೆ ಸಾಕು. ಆ ಫ್ರೇಗ್ರೆನ್ಸ್ ಬರುತ್ತೆ ಬಿಸಿ ಎಣ್ಣೆನಲ್ಲಿ ಈ ಮಸಾಲಾ ಐಟಮ್ಸ್ ಎಲ್ಲ ಹಾಕಿದಾಗ ಒಂದು ಫ್ರೇಗ್ರೆನ್ಸ್ ಬರುತ್ತೆ, ವಾವ್, ಸಖತ್ತಾಗಿರತ್ತೆ. ನೆಕ್ಸ್ಟ್ ಇದು ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಈರುಳ್ಳಿ, ಒಂದು ದಪ್ಪ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಬೇಕು ಅಂತಂದ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತರ ಫ್ರೈ ಮಾಡ್ಕೋಬೇಕು. ಏಕೆಂದ್ರೆ ಈರುಳ್ಳಿನ ಈ ತರ ಫ್ರೈ ಮಾಡಿದ್ರೆ ಆ ಫ್ರೇಗ್ರೆನ್ಸ್ ಅಲ್ಲೇ ಅದೊಂಥರ ಟೇಸ್ಟ್ ಕೊಡುತ್ತೆ. ಯಾವುದೇ ಬಾತ್ಗಾದ್ರೂ ಅಷ್ಟೇ, ಬಿರಿಯಾನಿಗಾದ್ರೂ ಅಷ್ಟೇ, ಈರುಳ್ಳಿನ ಯಾವಾಗ್ಲೂ ಸ್ವಲ್ಪ ಬ್ರೌನಿಶ್ ಕಲರ್ ಅಲ್ಲಿ ಬರೋ ಅಷ್ಟು ಫ್ರೈ ಮಾಡ್ಕೋಬೇಕು. ಅವಾಗ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂಡ್ ಅದೊಂಥರ ಚೆನ್ನಾಗಿರುತ್ತೆ ಆ ಟೇಸ್ಟ್. ಸೊ ನಾನಿಲ್ಲಿ ಚೆನ್ನಾಗಿ ಆಯಿಲ್ ಅಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಈರುಳ್ಳಿನ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ್ಮೇಲೆ ರುಬ್ಬಿಟ್ಕೊಂಡಂತ ಮಸಾಲೆ, ಅಂದ್ರೆ ಫಸ್ಟೇ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಗ್ರೀನ್ ಮಸಾಲೆನ ಹಾಕೊಂತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಬೇಕು. ಯಾಕೆಂದ್ರೆ ನಾವು ಎಲ್ಲ ಹಸಿ ಹಸಿ ಹಾಕಿದ್ವಿ, ಯಾವ್ದನ್ನು ಹುರ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಬೇಕು. ನಮ್ಗೆ ಗೊತ್ತಾಗ್ಬೇಕು ಅದು ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋವರೆಗೂ ನಾವು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೊಂತಾ ಇದ್ದೀನಿ. ಅದಾದ್ಮೇಲೆ ಒಂದು 2 ಮೀಡಿಯಂ ಸೈಜ್ ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊನು ಅಷ್ಟೇ ಸ್ವಲ್ಪ ಚೆನ್ನಾಗಿ ಅಂದ್ರೆ ಬೆಂದ್ಕೋಬೇಕು ಟೊಮೆಟೊ, ಅಲ್ಲಿವರೆಗೂ ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡಿ. ಕಾಣ್ತಾ ಇದೆ ನೋಡಿ, ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ನಾನಿಲ್ಲಿ ಯಾವುದೇ ನೀರ್ ಸೇರಿಸ್ಕೊಂಡಿರ್ಲಿಲ್ಲ. ಸೊ ನೋಡಿ, ಆಯಿಲ್ ಬಿಟ್ಕೋಬೇಕು ಯಾವಾಗ್ಲೂ ಅಷ್ಟೇ. ಯಾವುದೇ ಒಂದು ಮಸಾಲೆನ ನಾವು ಫ್ರೈ ಮಾಡ್ಬೇಕಾದ್ರೆ ಹಸಿದೇನಾದ್ರೂ ಹಾಕೊಂಡಿದ್ರೆ ಅದನ್ನ ನಾವು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಾದ್ಮೇಲೆ ನಾನು ಬಟಾಣಿನ ರಾತ್ರಿನೇ ನೆನ್ಸಿಟ್ಕೊಂಡಿದ್ದೆ. ಸೊ ಆ ಬಟಾಣಿನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ಇದ್ರೆ ಹಸಿ ಬಟಾಣಿ ಇದ್ರೂ ಹಾಕೋಬಹುದು, ಇಲ್ಲ ಬಟಾಣಿ ನೆನ್ಸಿಟ್ಕೊಂಡಿದ್ದಿದ್ರು ಹಾಕೋಬಹುದು. ಇದು ಆಪ್ಷನಲ್. ಯೂಶುವಲಿ ಪಲಾವ್ಗೆ ಬಾತು ಏನಾದ್ರೂ ಅಂದ್ರೆ ಬಟಾಣಿ ಅನ್ನೋದು ಹಾಕೇ ಹಾಕ್ತಿವಲ್ವಾ, ಇದು ಆಪ್ಷನಲ್, ನಿಮ್ ಇಷ್ಟ. ಒಂದೊಂದ್ಸಲ ಸ್ವಲ್ಪ ಅರ್ಜೆಂಟಲ್ಲಿ ಏನಾದ್ರೂ ಮಾಡ್ತಿದ್ದೀನಿ ಅಂತಂದ್ರೆ ಹಾಕೋದೇ ಇಲ್ಲ ನಾನು ಬಟಾಣಿ, ಹಾಗೆ ಮಾಡ್ಕೊಂತೀನಿ. ನೆಕ್ಸ್ಟ್ ನಾನಿಲ್ಲಿ ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕೊಂಡು ಫ್ರೈ ಮಾಡ್ಕೊಂತಾ ಇದ್ದೀನಿ. ಎಲ್ಲಾನು 1.5 ಸ್ಪೂನ್ 2 ಸ್ಪೂನ್ ಅಷ್ಟು ಇರ್ಬೋದು. ನನ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂತಾ ಇದ್ದೀನಿ. ನೀವು ಅಷ್ಟೇ, ಇದು ನಿಮ್ಮ ರುಚಿಗೆ ತಕ್ಕಷ್ಟು, ನಿಮ್ಗೆ ಖಾರಕ್ಕೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಚೆನ್ನಾಗಿ ಅದನ್ನು ಕೂಡ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡಿ.
ಚೆನ್ನಾಗಿ ಫ್ರೈ ಮಾಡಬೇಕು. ಸ್ಟವ್ ಅನ್ನ ಸಿಮ್ಮಲ್ಲಿ ಇಟ್ಕೊಳ್ಳಿ, ಏಕೆ ಅಂತಂದ್ರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಈ ಸ್ಟೇಜ್ ಅಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಯಾಕೆಂದ್ರೆ ನಾವ್ ಯಾವ್ದೇ ಈಗ ಹಾಕಿರೋ ಮಸಾಲೆಗೆಲ್ಲ ಯಾವ್ದಕ್ಕೂ ಮೊದ್ಲೇ ಉಪ್ಪು ಹಾಕಿರ್ಲಿಲ್ಲ. ಸೊ ಬಟಾಣಿಗೆಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕು. ಸೊ ಹಾಗಾಗಿ ನಾನು ಈಗ್ಲೇ ಉಪ್ಪು ಹಾಕೋತಾ ಇದ್ದೀನಿ. ಇದಾದ್ಮೇಲೆ ಚೆನ್ನಾಗಿ ತೊಳೆದು ಅಂದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂತ ಮೆಂತೆ ಸೊಪ್ಪು ಚೆನ್ನಾಗಿ ತೊಳೆದು ಮೆಂತೆ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಮೆಂತೆ ಸೊಪ್ಪು ಹಾಕಿ ಅದನ್ನು ಕೂಡ ಮಸಾಲೆ ಜೊತೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ, ಚೆನ್ನಾಗಿ ಫ್ರೈ ಮಾಡಿ. ಅದು ಒಂದು 2 ಮಿನಿಟ್ಸು ಬೇಡ, ಚೆನ್ನಾಗಿ ಪೇಸ್ಟ್ ತರಾನೇ ಆಗ್ಬಿಡುತ್ತೆ. ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಬೇಗ ಬೆಂದ್ಕೊಬಿಡುತ್ತೆ. ಇದು ಅಷ್ಟೇ ನಿಮ್ಗೆ ಗೊತ್ತಾಗ್ಬೇಕು, ಅಂದ್ರೆ ಆ ಫ್ರೇಗ್ರೆನ್ಸ್ ಬರುತ್ತಲ್ಲ ಅದ್ರಲ್ಲಿ ಗೊತ್ತಾಗುತ್ತೆ ಹಸಿ ವಾಸನೆ ಹೋಗಿರೋದು. ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ ಮಸಾಲೆ, ಆಗ ಅದು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ ಅಂತ ಅರ್ಥ. ಇದನ್ನ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಯಾಕೆಂದ್ರೆ ತಳ ಹಿಡಿಯುತ್ತೆ. ಸೊ ಹಾಗಾಗಿ ಈಗ ನಾನು 2 ಗ್ಲಾಸ್ ಅಕ್ಕಿ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ 2 ಗ್ಲಾಸ್ ಅಂತಂದ್ರೆ ಇದು ನನ್ಗೆ 1 kg ಅಷ್ಟೇ ಬರುತ್ತೆ. ಒಂದ್ ಗ್ಲಾಸ್ ನಂಗೆ ಅರ್ಧ ಕೆಜಿ ಆಗತ್ತೆ. ಸೊ ಹಾಗಾಗಿ ನಾನಿಲ್ಲಿ 2 ಗ್ಲಾಸ್ ಅಕ್ಕಿನ ಮೊದ್ಲೇ ನೆನ್ಸಿಟ್ಕೊಂಡಿದ್ದೆ ತೊಳೆದು, ಅದನ್ನ ಹಾಕೋತಾ ಇದ್ದೀನಿ. ನಾರ್ಮಲ್ ರೈಸೇ ಹಾಕೊಂತ ಇದ್ದೀನಿ, ರಾ ರೈಸ್ ಮನೆಯಲ್ಲಿ ಯೂಸ್ ಮಾಡಿದೆ, ಯಾವ್ದು ಬಿರಿಯಾನಿ ರೈಸ್ ಏನು ಯೂಸ್ ಮಾಡ್ತಾ ಇಲ್ಲ. ಸೊ 2 ಲೋಟ ಅಕ್ಕಿನ ಹಾಕೊಂತ ಇದ್ದೀನಿ. ಇದನ್ನು ಅಷ್ಟೇ ಮಸಾಲೆ ಜೊತೆಗೆ ಒಂದು ಒಳ್ಳೆ ಮಿಕ್ಸ್ ಕೊಡಿ, ಯಾಕೆ ಅಂತಂದ್ರೆ ಮಸಾಲೆ ಮಿಕ್ಸ್ ಆಗ್ಬೇಕು, ಅಕ್ಕಿಗೆ ಎಲ್ಲಾ ಮಸಾಲೆನೂ ಹಿಡಿಬೇಕು. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆದಷ್ಟು ಸ್ಟವ್ ಅನ್ನ ಸಿಮ್ಮಲ್ಲೇ ಇಟ್ಕೊಳ್ಳಿ. ನಂತರ ನಾನಿಲ್ಲಿ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನ ಹಾಕೋತಾ ಇದ್ದೀನಿ. ನಾನು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಲೋಟದಲ್ಲೇ ಡಬಲ್ ಅಕ್ಕಿ ಎಷ್ಟು ತಗೊಂಡಿದ್ದೀನೋ ಅದಕ್ಕೆ 2ರಷ್ಟು ನೀರನ್ನ ಹಾಕೊಂತಾ ಇದ್ದೀನಿ. ಸೊ ನೀರನ್ನು ಹಾಕಿ ಮತ್ತೆ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ.
ಒಂದು 2 ವಿಷಲ್ ಬಂದ್ರೆ ಸಾಕು. ಟೇಸ್ಟಿಯಾದ ಮೆಂತೆ ಬಾತ್ ರೆಡಿ. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. Thank you.